Kausalya Supraja Rama ಪೂರ್ವ ಸಂಧ್ಯಾ ಪ್ರವರ್ತತೆ.
ನನ್ ಗಂಡು ಇನ್ನೊಂದ್ ಚಪ್ಲಿನ ಕಾಣ್ತಾ ಇಲ್ಲ. ಕುಶ ಏನವ? ಏಯ್ ನೋಡಿಲ್ಲಿ, ನಿನ್ ಚಪ್ಲಿ ಇನ್ನೊಂದ್ ಕಾಣ್ತಾ ಇಲ್ಲ ಇಲ್ಲಿ. ಇನ್ನೊಂದ್ ಚಪ್ಲಿ ಇಲ್ಲ, ಯಾವ್ದೋ ನಾಯಿ ಎತ್ಕೋಗಿರ್ಬೇಕು ಬಿಡೋತಾಗ. ಚಪ್ಲಿ ತಗೋ ಒಳಗ್ ಬಿಡ್ಗ ಒಳಗ್ ಬಿಡ್ಗ ಅಂತ ಹೇಳ್ತೀನಿ. ನನ್ ಮಾತು ಎಲ್ ಕೇಳ್ದೆ? ಅದ್ ಯಾವ ಮುಂಡಾಟಿ ನಾಯಿ ಎತ್ಕೋಗಿದ್ದ ಚಪ್ಲಿನ? ಅದ್ ಯಾವ್ದು ಸಾಕಂಡ್ರ ನನ್ ಸೌಂತಿರು ನಾಯಿನ. ತಮ್ಗೆ ತಿನ್ನಕ್ ಇಟ್ಟಿಲ್ಲ ಅಂದ್ರ ನಾಯಿ ಸಾಕತ್ತವ. ಅಯ್ಯೋ ರೈಸ್ ತೋಡ್ದಾಗ.
ಈ ಮುಂಡೆ ರೇಡವಾಗ ನಾ ಕೋಳಿ ಸಾಕಂಗಿಲ್ಲ, ಕೊತ್ತಿ ಸಾಕಂಗಿಲ್ಲ, ನಾಯಿ ಸಾಕಂಗಿಲ್ಲ.
ಅಮ್ಮೆ ಕೆಂಪಿಗೆ ಇದಕ್ಕೆ ಹಿಂಗ ಆಡ್ತಾ ಇದೆ? ನಾನ್ ನಿನಗ್ ಬೈತಿದ್ದೇನಾ?
ಇನ್ಯಾರು ಕಮ್ಮಿ ಬೈತದೆ? ಯಾರು ಬೈತದೆ ಅಂತ ಈ ಬೀದಿ ಒಳಗೆ ನನ್ ಬಿಡ್ರಿ, ಇನ್ಯಾರ ನಾಯಿ ಸಾಕಿರೋರು?
ಮಣ್ತಿನಾಗ ಸಾಕಿದೆಯಾ? ಹಾ, ನನ್ ಮಗನ್ ಚಪ್ಲಿನ ಯಾವ ಮುಂಡಾಟಿ ನಾಯಿನ ಎತ್ಕೋಗದ ನೀ ತಂದ್ಕೊಟ್ಟಯ? ನಾಯಿ ಸಾಕ ಬದಲು ಕುರಿ ಸಾಕಿ, ಆಡ್ ಸಾಕಿ.
ನನ್ನ ಇಷ್ಟ ಕಡಿಮೆ, ನಾನ್ ನಾಯಿನೇ ಸಾಕೋದು, ಬೇಕಾದ್ರೆ ನೀನು ಸಾಕು.
ಸಾಕು ಹೋಗು, ಒಂದಲ್ಲ ಇನ್ನೂ ಎರಡ್ ಸಾಕ ಸಾಕ. ನಾಯಿಗಳು ಕಟ್ಕೊಂಡೆ ಮನಿಕ ಲೋಪರ್ ಮುಂಡ.
ಕುಸ
ಅತ್ತೆ
ಆಗ್ಲಿಗೆ ಅನ್ನ ಹಾಕ್ಬಿಟ್ಟು ನೀರ್ ತರದ್ ಜ್ಞಾನ ಇಲ್ವಾ? ನೀರ್ ತಗಬಾ. ಬಿರ್ಬಿರ್ನೆ ಬರಕ್ಕೆಲ್ಲ ನಿಂಗ ಕಾಲ್ ಸೌದಾಗಿದಾವ. ಅವ ಲಕ್ಷ್ಮಿ,
ಏನ
ಕುಡಿಯೋಕೋಸಿ ನೀರ್ ತಕೋಬವ.
ಕಣ್ ಕಾಣ್ಸಲ್ವಾ? ನಿನ್ ಕೈ ಕಾಲು ಸೇದಾಗಿದ್ದಾವ, ತಗೋವು. ಎಲ್ಲದಕ್ಕೂ ಲಕ್ಷ್ಮಿ ಲಕ್ಷ್ಮಿ ಅಂತ ಕೂಕದಾಳ ಲೋಪರ್ ಮುಂಡ. ಇನ್ನೊಂದ್ಸಲ ಕರ್ಗಿದ್ದೆ.
ಅಯ್ಯೋ, ಎಲ್ಲಿ ಒಂದು ಸೀಟ್ಗಳು ಖಾಲಿನೇ ಇಲ್ಲ. ಹಾಂ, ಸದ್ಯ ಇಲ್ಲಿ ಸೀಟ್ಗಳು ಖಾಲಿ ಅವ.
ಛೇ, ಕಿಟಕಿ ಸೈಡ್ ಇಮಿ ಹಿಡ್ಕೊಬಿಟ್ನಲ್ಲ, ನಾ ಕೂತ್ಕೋಬೇಕಿತ್ತು. ಇವನು ಬೆಂಗಳೂರು ಬರಾಗ ಉಂಟು, ಇವ್ನು ಕಿಟಕಿ ಸೈಡ್ ಬಿಡೋಲ್ಲ. ಈ ಕಡೆಗೆ ಬಲ ಅಂದರೂ ಬರಲ್ಲ. ನಾ ಮುಂದಕ್ಕೆ ಬಂದಿದ್ರೆ ನನಗೆ ಕಿಟಕಿ ಸೈಡ್ ಸಿಗೋದು. ಹ್ಞೂ, ಈಗ ಹೆಂಗಾರ ಮಾಡಿ ಕಿಟಕಿ ಸೈಡ್ ಬಿಡ್ಸ್ಕೋಬೇಕು. ಹಾಂ,
ವಾಮಿಟ್ ಬತ್ತೈತಾ?
ಆಮೇಲೆ ಬರ್ತದ.
ಲೇ, ನೀನು ಫಾರಿನ್ಗೆ ಹೋಗ್ಲೇಬೇಕಾ?
ಹ್ಞೂ ಕಣೋ, ನಾನು ಫಾರಿನ್ಗೆ ಹೋಗ್ಲೇಬೇಕು. ಹೋಗಿ ಒಂದು ಒಳ್ಳೆ ಕೆಲಸ ತಗೋಬೇಕು. ಇನ್ನು ಮೂರು ವರ್ಷ ಅಷ್ಟೇ, ಬಂದ್ಬಿಡ್ತೀನಿ.
ಮೂರು ವರ್ಷದಲ್ಲಿ ನನ್ನ ಮರ್ತು ಬಿಡ್ಬೇಡ, ನಾನು ನಿನಗೋಸ್ಕರ ಕಾಯ್ತಿರ್ತೀನಿ.
ನೀನೇನು ತಲೆ ಕೆಡ್ಸ್ಕೋಬೇಡ, ಈ ಮನ್ಸು ಯಾವತ್ತಿದ್ರೂ ನಿನ್ಗೇನೆ.
ಸರಿ, ಬಾಯ್. ಮೂರು ಓನಲ್ಲ ನೀನಲ್ಲ. ಏಯ್ ಕುಳ್ಳಿ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ, ನೀನು?
ಹಾ, ಚೆನ್ನಾಗಿದ್ದೀನಿ. ಯಾರಿವ್ರು?
ನನ್ನ ಗಂಡ.
ಗಂಡ?
Who is he?
ಹೆಂಗೆ ಹೇಳೋದು? ಮಿಂಡ.
ಮಿಂಡ?
Hey Minda, nice to meet you.
ಮೋಸ ಮಾಡ್ಬಿಟ್ಟೆ, ಮೋಸ ಮಾಡ್ಬಿಟ್ಟೆ. ನೋಡಕ್ಕೆ ಬೆಳ್ಗವನೆ ಅಂದ್ಬಿಟ್ಟು ಅವನ್ ಮದ್ವೆ ಆಗಿದ್ಯಾ? ಯಾವತ್ತಿದ್ರು ಮನ್ಸ್ ನಿಂಗೆ ಅಂದೆ, ಅದ್ ಹೆಂಗ್ ಕೊಟ್ಟೆ ಮನ್ಸ ಅವನ್ಗೆ?
ತಪ್ಪು ತಿಳ್ಕೊಂಡಿದೀಯಾ, ನಾ ಮನ್ಸ್ ಕೊಟ್ಟಿಲ್ಲ ಅವನ್ಗೆ, ಒಂದ್ ಮಗು ಮಾತ್ರ ಕೊಟ್ಟಿರೋದು.
ಬಟ್ಟ ಪುಲ್ ಹಸಿತಾವ್ದ, ಅದ್ ಯಾವ್ದೋ ಹೋಟ್ಲ್ ಕರ್ಕೊಯ್ತೀನಿ ಅಂತ ಅಲ್ಲಿಂದ ನಡಿಸ್ಕೊ ಬಂದ್ರೆ ಆ, ಇನ್ನು ಎಷ್ಟು ದೂರ?
ಬಮೆದ ಇಲ್ಲೇ ಮುಂದೆ ಹೋಟ್ಲಿರೋದು.
ಆ,
ಇದೇ ಹೋಟ್ಲು. ಹಾ ಹೇಳಿ, ಇವಾಗ ಏನ್ ತಗತ್ತೀರಾ?
ನಂಗೊಂದ್ ಮಸಾಲೆ ದೋಸೆ.
ಅಣ್ಣ, ಮೂರ್ ಮಸಾಲೆ ದೋಸೆ. ಬಮೆದ ಹೆಂಗಿದ್ದು?
ತಿನ್ನೋವತ್ತಿ ಡಿಸ್ಟರ್ಬ್ ಮಾಡ್ಬಿಡಿರಿ.
ಸರಿ, ನಿಧಾನಕ್ಕೆ ತಿನ್ನಪ್ಪ. ಆಯ್ತು.
ಬಮಿದ, ಇನ್ನೇನ್ ಬೇಕು ಹೇಳು. ಸಾಕು ಬಾಜಿ, ಸಾಕು ಗುರು, ನಿಮ್ಗೆ ನಮಗೂ ಸಾಕು. ಅಣ್ಣ, ಇನ್ನೊಂದ್ ಮಸಾಲೆ ದೋಸೆ.
ಸಾಕು ಸಾಕು ಅಂದ್ಬಿಟ್ಟು ಇನ್ನೂ ಹೇಳ್ತಾವ್ರ. ಈ ಹೋಟ್ಲೆ ಹಂಗ ಸಾಕು ಅನ್ಸಿದ್ರು ಇನ್ನೂ ಬೇಕು ಅನ್ಸುತ್ತೆ. ಯಾಕಂದ್ರೆ ನಾವು ಇವಾಗಿರೋ ಹೋಟೆಲು ನಂಜನಗೂಡು ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿರೋ ಧನ್ಯಶ್ರೀ ಹೋಟೆಲ್ನಲ್ಲಿ ನಿಮಗಿಲ್ಲಿ ಇಡ್ಲಿ ವಡೆ, ಮಸಾಲೆ ದೋಸೆ, ಬೆಣ್ಣೆ ದೋಸೆ, ಈರುಳ್ಳಿ ದೋಸೆ, ರೈಸ್ ಬಾತು, ಪುಳಿಯೋಗರೆ, ಚಿತ್ರಾನ್ನ, ಪೂರಿ, ಇನ್ನೂ ರುಚಿ ರುಚಿಯಾದಂಥ ತಿಂಡಿಗಳು ದೊರೆಯುತ್ತದೆ. ಹನ್ನೆರಡು ಗಂಟೆ ನಂತರ ಗೋಬಿ, ಫ್ರೈಡ್ ರೈಸು, ನೂಡಲ್ಸ್ಗಳು ಕೂಡ ಸಿಗುತ್ತೆ. ಮಧ್ಯಾಹ್ನ ಬಿಸಿ ಬಿಸಿ ಊಟ, ಅನ್ನ ಸಾಂಬಾರ್, ಪರೋಟ, ಚಪಾತಿ, ಮೊಸರನ್ನ ಸಿಗುತ್ತೆ. ತಿಂಡಿ ಊಟ ತಿಂದಾದ್ಮೇಲೆ ಟೀ ಕಾಫಿ ಬೇಕು ಅಂದ್ರೆ ಅದು ಕೂಡ ಅಲ್ಲೇ ಸಿಗುತ್ತೆ. ನೀವೇನಾದ್ರೂ ನಮ್ಮ ನಂಜನಗೂಡಿಗೆ ಬಂದ್ರೆ ಕಡಿಮೆ ಬೆಲೆಯಲ್ಲಿ ರುಚಿ ರುಚಿಯಾದ ಊಟ ತಿಂಡಿ ತಿನ್ಬೇಕು ಅಂತ ಅಂದ್ರೆ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿರೋ ನಮ್ಮ ಧನ್ಯಶ್ರೀ ಹೋಟೆಲ್ಗೆ ಹೋಗಿ.